ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿರುವ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ಮನ್ವಂತರ ಸೇವಾ ಸಮಿತಿ ಎಂಬ ಸಂಸ್ಥೆಯನ್ನು ಕಟ್ಟಿಕೊಂಡು ಜೊತೆಗೆ ಸೇವಾ ಮನೋಭಾವವನ್ನು ಇಟ್ಟುಕೊಂಡು ಕಳೆದ ಐದಾರು ವರ್ಷಗಳಿಂದ ಶಿಕ್ಷಣ, ಆರೋಗ್ಯ, ಪರಿಸರ ಸಂರಕ್ಷಣೆ, ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳು ಆಯೋಜನೆ ಮತ್ತು ರಕ್ತದಾನ ಶಿಬಿರ, ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮ ಮತ್ತು ಶಾಲೆಗಳ ಅಭಿವೃದ್ಧಿ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬರುತ್ತಿದ್ದು, ಇಂದು ಕೂಡ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿರುವ ವೃದ್ದರಿಗೆ ಮನ್ವಂತರ ಸಂಸ್ಥೆಯ ಪದಾಧಿಕಾರಿಗಳು ಸುಮಾರು ಇನ್ನೂರು ಹೊದಿಕೆಗಳನ್ನು ಮತ್ತು ಇನ್ನೂರ ಇಪ್ಪತ್ತು ಊಟದ ತಟ್ಟೆಗಳನ್ನು ಉಚಿತವಾಗಿ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ವಿ ಕೃಷ್ಣಾರೆಡ್ಡಿ, ಮನ್ವಂತರ ಸೇವಾ ಸಮಿತಿಯ ಅಧ್ಯಕ್ಷ ವೈ ರಮೇಶ್ ಕುಮಾರ್, ಪದಾಧಿಕಾರಿಗಳಾದ ಬಿಟಿ ಶ್ರೀಧರ್, ಮಹೇಶ್, ಮಲ್ಲಿಕಾರ್ಜುನ, ಆರ್ ಮುನಿರಾಜು, ಟಿಕೆ ಸತೀಶ್, ವಿಜಯ್ ಕುಮಾರ್, ಸಿವಿ ರಾಮಕೃಷ್ಣ, ಕೃಷ್ಣಪ್ಪ, ನಾಗೇಶ್ ಮತ್ತಿತರರು ಹಾಜರಿದ್ದರು.
ಸ್ವಾಮಿ ವಿವೇಕಾನಂದ ಶಾಲೆಯ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚ್ನ ವಿದ್ಯಾರ್ಥಿಗಳು ನನ್ನ ಒಂದು ಪ್ರೇರಣೆಯಿಂದ, ನನ್ನ ಅಂದರೆ ನನಗೂ ನನ್ನಿಂದ ಅಲ್ಲ, ಪ್ರೇರಣೆ ಮಾಡಿಕೊಂಡು ಇಲ್ಲಿ ಬಂದು ರಮೇಶು ಮತ್ತು ನಮ್ಮ ಇವರು ಶ್ರೀ ಶ್ರೀಧರ್ ಇಬ್ಬರು ಬಂದು ನೋಡಿ ಪಿತೃಪಕ್ಷದಲ್ಲಿ ಎಲ್ಲ ರೀತಿಯ ಬೇಳೆ, ಬೆಲ್ಲ, ಅಕ್ಕಿ ಎಲ್ಲ ಕೊಟ್ಟು ನೋಡಿ ಪರಿಸ್ಥಿತಿ ನೋಡಿ ನನಗೆ ಫೋನ್ ಹಾಕಿದ್ರು. ಏನಾದರೂ ಮಾಡಿ ಸಹಾಯ ಮಾಡ್ಬೇಕು ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ತಾಯಿ ತಂದೆಗೆ ಸಹಾಯ ಮಾಡ್ದಂಗೆ ಆಗುತ್ತೆ, ಅವರು ಅನುಕೂಲ ಆಗುತ್ತಾ ಅನ್ನೋ ದೃಷ್ಟಿಯಿಂದ ನೆಲೆ ಇಲ್ದಿರೋದು ನೆಲೆ ಇದು. ನೋಡಿ, ಈಗ ಒಬ್ಬರನ್ನ ಕೇಳಿದ್ವಲ್ಲ ಒಳಗಡೆ, ಯಾರಪ್ಪ ತಾಯಿ ತಂದೆ ಅಂದರೆ ಸರ್ ಆಶ್ರಮ ತಾಯಿ ತಂದೆ ಅಂತೇಳಿದ್ರು. ಈ ಥರದ ಜನ ಇದ್ದಾರೆ. ಇನ್ನೂ ಓಪನ್ನಾಗಿ ಹೇಳಬೇಕು ಅಂದರೆ ಪರ್ಸ್ನಲ್ಲಾಗಿ ನಾನು ನೋಡಿರೋದು ಸುತ್ತಮುತ್ತ ಹಳ್ಳಿಯಲ್ಲಿ ಜನ ಮನೆಯಲ್ಲಿ ಎಲ್ಲ ಕಿತ್ಕೊಂಡು ಕಳಿಸ್ಬಿಟ್ಟಿರೋ ಒಂದು ನೂರು ಜನ ಇದ್ದಾರೆ. ನಿಮ್ಗೆ ಗೊತ್ತಿಲ್ಲ, ಅವ್ರು ಅವ್ರು ಹೇಳಲ್ಲ ಅವರು. ಅವೆಲ್ಲ ನಾವೆಲ್ಲ ಆವಾಗ ಒಬ್ಬೊಬ್ಬರೇ ಬಂದು ಎಲ್ಲ ಎಲ್ಲ ಎನ್ಕ್ವೈರಿ ಮಾಡಿ ನೋಡಿ, ಓ ಇಲ್ಲೇನೋ ಒಂದು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮಗೆಲ್ಲ ನಾನು ಹೇಳಿದ್ದೀನಿ. ಅದನ್ನು ನಡ್ಕೊಂಡು ನೀವು ಇವತ್ತು ತಂದು ಕೊಟ್ಟಿದ್ದೀರಿ. ಇದು ಒಳ್ಳೆ ರೀತಿಯ ಒಂದು ದಾನ ಅಂತ ತಿಳ್ಕೊಳ್ಳಿ. ಮುದನ್ನು ಇಲ್ಲಿಗೆ ನಿಲ್ಲಿಸಬೇಡಿ. ಇನ್ನು ತೊಂಬತ್ನಾಲ್ಕು ಬ್ಯಾಚ್ ಅಂದರೆ ಮೂರು ಸೆಕ್ಷನ್ ಅಂದರೆ ಪಾಟ್ ನಲ್ವತ್ತು ನಲ್ವತ್ತು ಅಂದರೆ ನೂರಿಪ್ಪತ್ತು ಜನ ಇದ್ದಾರೆ. ಅದು ಲೈಕ್ ಮೈಂಡೆಡ್ ಒಂದು ನೂರು ಜನ ಆದರೂ ಸಿಗ್ತಾರೆ. ಹಾಕೋದು ಕಲ್ಲು ಹಾಕೋವಾಗ ಒಳ್ಳೆ ಟೈಮಲ್ಲಿ ಹಾಕಬೇಕು. ಶ್ರೀಧರ್ಗೆ ರಮೇಶ್ಗೆ ನಾನು ಹಾಕ್ತಾನೇ ಇದ್ದೆ, ಕೇಳಿ, ನಾನು ಕಲ್ಲು ಹಾಕ್ತಾನೆ ಇದ್ದೆ, ಇದಾಗುತ್ತೆ ಕೆಲಸ. ಆಮೇಲೆ ಮಹೇಶ್ ಸೇರಿಕೊಂಡ, ಕಲ್ಲು ಹಾಕ್ತಾನೆ ಇದೆ. ಒಳ್ಳೆ ರೀತಿಯಲ್ಲಿ ಎಲ್ಲ ಸಹಕರಿಸಿದ್ದೀರಿ. ಇನ್ನೂ ಅವ್ರಿಗೆ ಏನೇನು ಫುಲ್ಫಿಲ್ ಮಾಡಬೇಕೋ ಅದೆಲ್ಲ ಕೇಳಿ ತಿಳ್ಕೊಳ್ಳಿ. ನಿಮ್ಮ ಮನೆಯಿಂದ ಆಗಲಿ, ನಿಮ್ಮ ಸ್ನೇಹಿತರಿಂದ ಆಗಲಿ, ಅಥವಾ ನಿಮ್ಮ ಬಂಧುಗಳಿಂದ ಆಗಲಿ, ಒಟ್ಟಿನಲ್ಲಿ ಅನುಕೂಲ ಆದರೆ ನಮ್ಮ ತಂದೆ ತಾಯಿಯವರಿಗೆ ನಾವು ಅನುಕೂಲ ಮಾಡಿಕೊಟ್ಟಾಗುತ್ತೆ.
ಇದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅನುಕೂಲ ಮಾಡ್ತಾರೆ.
ಮನ್ವಂತರ ಸೇವಾ ಸಮಿತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚ್ನ ಎಸ್ ಎಲ್ ಸಿ ಹುಡುಗರು. ನಾವು ಏನು ಅವತ್ತು ಟೆಂತು ಆ ಸಾಲಿನಲ್ಲಿ ಟೆಂತ್ ಪಾಸ್ ಆದ್ವಿ. ಅವು ಒಂದು ಸಂಘಟನೆ ಥರ ಮಾಡಿಕೊಂಡು ಅದರಿಂದ ಒಂದು ಒಳ್ ಒಂದು ನಮ್ಮ ಕೈಲಾಗಿರೋಂಥ ಒಳ್ಳೆ ಕೆಲಸ ಮಾಡೋಣ ಅಂತ ಪ್ರಯತ್ನ ಪಡ್ತಿದ್ದೀವಿ. ಅದರ ಮೊದಲನೇ ಭಾಗವಾಗಿ ರಕ್ತದಾನ ಲಾಸ್ಟ್ ಟೈಮ್ ಮಾಡಿದ್ವಿ. ಅದರ ಜೊತೆಗೆ ಅನಾಥಾಶ್ರಮದಲ್ಲಿ ಏನಾರ ಒಂದು ಸಣ್ಣ ಅಳಿಲು ಸೇವೆ ಮಾಡಬೇಕು ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನು ನೋಡಿ ಯಾರೋ ಪ್ರೇರಿತರಾಗಿರೋವಂಥವ್ರು, ನಮ್ಮ ಹಿರಿಯರು ಇರ್ಬೋದು, ನಮ್ಮ ಜೂನಿಯರ್ಸ್ ಇರ್ಬೋದು, ಅವರು ಮುಂದೆ ಬಂದು ಅವ್ರ ಕೈಲಾದಂಥ ಒಂದು ಸಹಾಯ ಮಾಡಬೇಕು ಅಂತ ಈ ಮುಖಾಂತರ ನಿಮ್ಮ ವಾಹಿನಿ ಮುಖಾಂತರ ಅವ್ರನ್ನ ಕೇಳ್ಕೊತಾ, ನನ್ನ ನನ್ನ ಜೊತೆ ಕೈ ಜೋಡಿಸಿ ಅಂತ ಎಲ್ಲ ನನ್ನ ಸಹಪಾಠಿಗಳಿಗೂ, ನಮ್ಮ ಗುರುಗಳಾದ ಕೆ ಆರ್ ವಿ ಅವ್ರಿಗೂ ವಂದಿಸ್ತಾ, ಈ ಇದನ್ನು ಒಂದು ಪ್ರೇರಣೆಯಾಗಿ ತಗೊಂಡು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ಮಾಡಬೇಕು ಅಂತಿದ್ದೀವಿ. ನಮ್ಮ ಕೈಲೇ ಮಾಡೋ ಅಷ್ಟು ಶಕ್ತಿ ಆ ಭಗವಂತ ಕೊಡಲಿ ಅಂತ ಕೇಳ್ಕೊತಾ
ಇನ್ನೂರು ತಟ್ಟೆಗಳು ಕೊಟ್ಟಿದ್ದೀವಿ ಮತ್ತು ಇನ್ನೂರು ಬೆಡ್ಶೀಟನ್ನು ಕೊಟ್ಟಿದ್ದೀವಿ. ಈ ತಟ್ಟೆಗಳಿಗೆ, ಬೆಡ್ಶೀಟಿಗೆ ನನಗೆ ಸಹಕರಿಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಫಸ್ಟ್ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ವರ್ಷ ವರ್ಷದಲ್ಲಿ ಎರಡು ಸಲ, ನಾನು ವರ್ಷಕ್ಕೊಂದು ಸಲ ಅಂದ್ಕೊಂಡೆ, ಇಲ್ಲಿ ಬಂದು ನೋಡಿದಾಗ ಪರಿಸ್ಥಿತಿ ಬೇರೆ ಥರ ಇದೆ. ವರ್ಷಕ್ಕೆ ಎರಡು ಸಲ ಎಲ್ಲರನ್ನೂ ಸೇರಿಸಿ ಒಟ್ಟೊಗ್ಗಟ್ಟಾಗಿ ನಮ್ಮ ಗುರುಗಳು ನಮ್ಗೆ ಹೇಳಿದ್ರು, ಈ ರೀತಿ ಇದೆ ಹೋಗಿ ನೋಡಿ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಮಾರ್ಗದರ್ಶನದಲ್ಲಿ ಹೋಗೋಣ, ಸಮಾಜ ಸೇವೆ ಮಾಡೋಣ ಅಂತೇಳಿ ಒಂದು ಮಾಡಿದ್ದೀವಿ.
ಗುರುಗಳ ಮಾರ್ಗದರ್ಶನ.
ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚ್ನ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದಂಥ ನಾವೆಲ್ಲ ಸೇರಿ ಈ ದಿನ ಒಂದು ಅನಾಥಾಶ್ರಮಕ್ಕೆ ಒಂದು ತಟ್ಟೆ ಮತ್ತು ಈ ಚಳಿಗಾಲಕ್ಕೆ ಒಂದು ಬ್ಲ್ಯಾಂಕೆಟು ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದು ನಮ್ಮ ಗುರುಗಳಾದಂಥ ಕೆ ಆರ್ ವಿ ಅವರ ಮಾರ್ಗದರ್ಶನದಲ್ಲಿ ಅವರು ಈ ಆ್ಯಕ್ಚುಲಿ ನಮಗೆ ಇದು ಗೊತ್ತಿರಲಿಲ್ಲ. ಸೊ ಈ ರೀತಿ ಇದೆ ಬಂದು ನೋಡಿ ಅಂದಾಗ ನಮ್ಮ ಸ್ನೇಹಿತರು ಬಂದು ನೋಡಿ ಪಾಪ ತುಂಬ ಬೇಸರ ಆಗಿ ಆಯಿತು ಇವೆಲ್ಲ ಮಾಡೋಣ ಅಂಥೇಳಿ ಸ್ವಯಂ ಪ್ರೇರಿತವಾಗಿ ನಾವು ಮಾಡ್ತಾಯಿದ್ದೀವಿ. ನಾವು ಸಂಪಾದನೆ ಮಾಡಿದ್ದೆಲ್ಲ ನಮ್ಮ ಹತ್ರ ಇದ್ದರೆ ಸಮಾಜ ಕೆಟ್ಟೋಗುತ್ತೆ, ನಾವು ತಿಂದಿದ್ದೆಲ್ಲ ನಮ್ಮ ಹೊಟ್ಟೆಯಲ್ಲೇ ಇದ್ದರೆ ಆರೋಗ್ಯ ಕೆಟ್ಟೋಗುತ್ತೆ. ನಮ್ಮ ಕೈಯಲ್ಲಿ ಹಾಗೂ ಅಳಿಲು ಸೇವೆಗಳನ್ನ ಸೊಸೈಟಿಗೋಸ್ಕರ ನಾವು ಮಾಡಬೇಕಾಗಿ ಬರುತ್ತೆ. ಸೊ ಆ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮಗಳು ಏನೇ ಒಂದು ನಮ್ಮ ಹಿರಿಯರಿಗೆ ಗೌರವ ಸಲ್ಲಿಸಬೇಕು ಮತ್ತು ನಮ್ಮ ಒಂದು ಸಂಪಾದನೆಯಲ್ಲಿ ಸೊಸೈಟಿಗೆ ಒಂದು ಭಾಗ ಕೊಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಎಲ್ಲರೂ ಈ ಸೊಸೈಟಿಗೆ ಆದಷ್ಟು ಕೈಲಾದಷ್ಟು ಸಹಾಯ ಮಾಡಿದ್ರೆ ಈ ಸೊಸೈಟಿಯಲ್ಲಿ ಇರುವಂಥ ಯಾವುದೇ ಒಂದು ಕಳಂಕಿತವಾದಂಥ ಇವೆಲ್ಲ ತೊಳೆದು ಈ ಸೊಸೈಟಿನ ಒಳ್ಳೆ ಒಂದು ಅತ್ಯುನ್ನತವಾದಂಥ ಒಂದು ಇದನ್ನು ನೋಡೋದಕ್ಕೆ ನಮ್ಮ ಸಮಾಜದಲ್ಲಿ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ರೀತಿ ಪ್ರೇರಣೆ ಆಗಿ ಇನ್ನೂ ತುಂಬ ಮಾಡಬೇಕು ಅಂತೇಳಿ ನಾವು ದೇವರ ಹತ್ರ ಕೇಳ್ಕೊಳ್ತೀವಿ. ನಮ್ಮೆಲ್ಲ ಸಹಪಾಠಿಗಳು ಕೈ ಜೋಡಿಸಿ ನಮ್ಮ ಸ್ನೇಹಿತರು ಎಲ್ಲರನ್ನೂ ಸ್ವ ಇಚ್ಛೆಯಿಂದ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಬಿಟ್ಟು ಇದರಲ್ಲಿ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ ಅಂದ್ಕೊಂಡು ನಾವು ಸ್ವ ಇಚ್ಛೆಯಿಂದ ಇವೆಲ್ಲ ಮಾಡ್ತಾಯಿದ್ದೀವಿ.
ನಮ್ಮ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯ ತೊಂಬತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಮನ್ವಂತರ ಸೇವಾ ಸಮಿತಿ ಅಂತ ಮಾಡಿಕೊಂಡು ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಸೊ ಇದು ತೊಂಬತ್ನಾಲ್ಕನೇ ಬ್ಯಾಚ್ ಆಗಿದೆ ಅಂತಂದರೆ ಒಬ್ಬರಿಗಿಂತ ಒಬ್ಬರು ಸೇವಾ ಮನೋಭಾವ ಒಳ್ಳೆಯವರು. ಒಬ್ಬರು ಕೈ ಜೋಡಿಸಿದ್ರೆ ಎಲ್ಲರೂ ಬಂದು ಇದಕ್ಕೆ ಕೂಡ್ಕೋತಾರೆ. ಈ ದಿನ ಒಂದು ಸಿಪಾನಿ ಸೇವಾ ಸದನ ಆಶ್ರಮಕ್ಕೆ ಒಂದು ಸ್ಟೀಲ್ ತಟ್ಟೆಗಳು ಮತ್ತು ಚಳಿಗಾಲಕ್ಕೆ ಬ್ಲ್ಯಾಂಕೆಟ್ಗಳನ್ನ ನಮ್ಮ ಗುರುಗಳಾದ ಕೆ ಆರ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ದಿನ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಸೇರಿ ಇದೇ ರೀತಿ ಒಂದು ಸೇವಾ ಮನೋಭಾವನ ಕಂಟಿನ್ಯೂ ಮಾಡ್ಕೊಳ್ಬೇಕು ಅಂತೇಳಿ ನಾನು ಎಲ್ಲರನ್ನೂ ಕೋರ್ಕೊಳ್ತಾ ಇದ್ದೀನಿ.
ಸರ್, ನೀವೇ ತಾನೇ ಸರ್ ಮಾರ್ಗದರ್ಶಕರು. ಆನೇಕಲ್ ತಾಲೂಕಲ್ಲೇ ಗೊತ್ತು ಕೆ ಆರ್ ವಿ.
ಸರ್, ತೊಂಬತ್ನಾಲ್ಕನೇ ಬ್ಯಾಚು ನಮ್ಮ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡು ನಮ್ಮ K R V sir V Krishnareddy ಅವರ ಮಾರ್ಗದರ್ಶನದಲ್ಲಿ ನಾವೊಂದು ಇಲ್ಲಿ ಅನ ಅನ ಅನಾಥಾಶ್ರಮಕ್ಕೆ ಒಂದು ಇದು ಮಾಡಬೇಕು ಅಂದ್ಕೊಂಡಿದ್ವಿ ಎಲ್ಲನೂ.
ಕಾಶಿನಾಯಕನಹಳ್ಳಿ.
ಆಮೇಲೆ ಎಲ್ಲನೂ ಕೈ ಜೋಡಿಸಿ ಅವ್ರಿಗೆ ತಟ್ಟೆಗಳಾಗಲಿ ಮತ್ತು ಬ್ಲ್ಯಾಂಕೆಟು ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಕೊಡ್ಬೇಕು ಅಂದ್ಕೊಂಡಿದ್ವಿ. ಜಸ್ಟ್ ಇವಾಗ ನಮ್ಗೆ ಗೊತ್ತಿರಲಿಲ್ಲ ಏನು ಅಂತ. ನಮ್ಮ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲ ಸ್ನೇಹಿತರೆಲ್ಲ ಮಾತಾಡಿಕೊಂಡು ಒಂದು ಇಂಥ ತಟ್ಟೆಗಳು ಮತ್ತು ಇವೆಲ್ಲ ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಆ ಕೆಲಸನ ಪೂರೈಸಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಅಂದ್ಕೊಂಡಿದ್ದೀವಿ.
ಇದು ಒಂದು ಸಣ್ಣ ಪ್ರಯತ್ನ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ.
ಇದೊಂದು ಸಣ್ಣ ಪ್ರಯತ್ನ ಆಗಲಿ, ಇದು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಮಾಡ್ತೀವಿ. ಮತ್ತು ನಮ್ಮ ಯುವಕರು, ಯುವ ಪೀಳಿಗೆಯವರೆಲ್ಲ ಇದು ಮಾಡಿಕೊಂಡು ಈ ಥರ ಒಂದು ಕಾರ್ಯ ಸಮಾಜಕ್ಕೆ ಇದು ಮುಖ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕಂತ ನಾವು ಕೇಳ್ಕೊತೀವಿ. ಮತ್ತು ಇನ್ನೊಂದು, ತಂದೆ ತಾಯಿಗಳು ಇಲ್ಲಿ ಬಂದು ನೋಡಿದ ಮೇಲೆ ನಮ್ಮ ತಂದೆ ತಾಯಿಗಳನ್ನ ನಾವು ಕಳ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ತಂದೆ ತಾಯಿ ನಮ್ಮ ನನಗೆ ತಂದೆ ತಾಯಿ ಇಲ್ಲ ಇಬ್ಬರೂ. ಇಲ್ಲಿ ಬಂದು ನೋಡಿ ಎಷ್ಟೋ ತಂದೆ ತಾಯಿಗಳಿದ್ದಾರೆ, ನಮಗೆ ಕಣ್ಣಲ್ಲಿ ನೀರು ಬರ್ತದೆ. ಆ್ಯಕ್ಚುಲಿ ಬಂದು ಎಲ್ಲರೂ ತಂದೆ ತಾಯಿಗಳನ್ನ ಅವರು ನಮ್ಮನ್ನು ಸಿಕ್ಕಾಪಟ್ಟೆ ಬೆಳೆಸಿ ಅವರು ನಮ್ಮನ್ನು ಚಿಕ್ಕ ವಯಸ್ಸಿಂದ ಎಲ್ಲ ಪಾಲನೆ ಪೋಷಣೆ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಅವ್ರನ್ನ ತಗೊಂಬಂದು ಇಲ್ಲಿ ಬಿಟ್ಬಿಟ್ರೆ ಏನು ಪ್ರಯೋಜನ? ಅವ್ರಿಗೆ ಏನು ಒಂದು ಒಂದು ಇದೇ ಒಂದು ಮನೋಭಾವನೆಯಲ್ಲೇ ಅವ್ರಿಗೆ ಒಂದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅಂತ. ಆದರೆ ನನಗಂತೂ ಅರ್ಥ ಆಗಿಲ್ಲಪ್ಪ ಯಾಕೆ ಅಂತ. ನಾವಂತೂ ನೋಡ್ಕೊಂಡಿದ್ದೀವಿ, ಮತ್ತೆ ಅಂತ ಮಾಣಿಕ್ಯ ಸಿಗಲ್ಲ. ಇಲ್ಲಿ ಮಾಣಿಕ್ಯ ಇದೆ, ಹುಡ್ಕೊಂಬಂದಿದ್ದೀವಿ. ಅವ್ರಿಗಿನ್ನೂ ನಾವು ಸಮಾಜ ಸೇವೆ ಮಾಡ್ತೀವಿ.